ಇವತ್ತು Monday ಆಗಿರೋದ್ರಿಂದ ನಾನ್ ವೆಜ್ ಇಲ್ಲ, ಸೊ ಹಾಗಾಗಿ ಏನೂ ತಿನ್ನೋಂಗಿಲ್ಲ ನಾನು. ಅಮ್ಮ ಭಯ ಆಗೋಯ್ತು ನನಗೆ. ಅಮ್ಮ ಬುಚ್ಚಿ ಬುಚ್ಚಿ ಬಂತು, ಬುಚ್ಚಿ ಬುಚ್ಚಿ.
Hello, good evening all. ಎಲ್ಲರೂ ಹೇಗಿದ್ದೀರಾ? ಏನಪ್ಪ ತುಂಬ ದಿನ ಆಯಿತು ವೀಡಿಯೋಸ್ ಆಗ್ತಾನೆ ಇಲ್ವಲ್ಲ ಅಂತ ಯೋಚನೆ ಮಾಡ್ತಿದ್ದೀರಾ. ಬಟ್ ಏನು ಮಾಡೋದು ಫ್ರೆಂಡ್ಸ್, ನನ್ನ ಮಗಳು ಈಗ ಟೂ ಇಯರ್ಸ್ ಇರೋದ್ರಿಂದ ಅಷ್ಟಾಗಿ ವೀಡಿಯೋಸ್ ಮಾಡೋಕ್ಕಾಗ್ತಾಯಿಲ್ಲ ನನಗೆ. ಬಟ್ ಆದಷ್ಟು ಟ್ರೈ ಮಾಡ್ತೀನಿ ವೀಡಿಯೋಸ್ ಅಪ್ಲೋಡ್ ಮಾಡೋಕ್ಕೆ. ಪ್ಲೀಸ್ ನಿಮ್ಮ ಪ್ರೀತಿ ಯಾವಾಗಲೂ ನನ್ನ ಹಾಗೂ ನನ್ನ ಮಗಳ ಮೇಲೆ ಯಾವಾಗಲೂ ಹೀಗೆ ಇರಲಿ ಅಂತ ಕೇಳ್ಕೊತೀನಿ. ಮೂಡುತ್ತಿದೆ. ಆ್ಯಂಡ್ ಇವತ್ತಿನ ವೀಡಿಯೋಸ್ ಏನಪ್ಪ ಅಂದರೆ ನಿಮಗೆ ಗೊತ್ತಿರುತ್ತೆ, ಮೈಸೂರಲ್ಲಿ ದಸರಾ ಹಬ್ಬನ ತುಂಬ ತುಂಬ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡ್ತಾರೆ. ಆ್ಯಂಡ್ ಹಾಗಾಗಿ ನಾವು ಕೂಡ ನೈಟ್ ಆಗಿರೋದ್ರಿಂದ ಲೈಟಿಂಗ್ಸ್ ನೋಡಿಕೊಂಡು ಆ್ಯಂಡ್ ಹಾಗೆ ಆಹಾರ ಮೇಳಕ್ಕೆ ಹೋಗೋಣ ಅಂತ ಹೇಳಿ ಪ್ಲ್ಯಾನ್ ಮಾಡಿದ್ವಿ. ಸೊ ಹಾಗಾಗಿ ಹತ್ತತ್ರ ನಾವು ಬಂದಾಗ ಸಿಕ್ಸ್ ತರ್ಟಿ ಆಗಿತ್ತು. ಸೊ ಫಸ್ಟ್ ಆಹಾರ ಮೇಳ ಹೋಗೋಣ ಅಂತ ಹೇಳಿ ಡಿಸೈಡ್ ಮಾಡ್ಕೊಂಡು ಬಂದ್ವಿ.
ನೆಕ್ಸ್ಟ್ ವರ್ಷ ನಾನು ಚೆನ್ನಾಗಿ ಆಡಳ್ತೀನಲ್ಲ, ಈ ತರ ಈ ಕಡೆ ಹಾಕ ಕೂತ್ಬಿಡೋದು.
ಮಾಡಿ
ಹಿಂಗ್ ಹೋಗದ ಬಾ ತಾಯಿ ನಮ್ಮವ್ವ.
ಆ್ಯಂಡ್ ನಾವು ಹೋಗಿರೋದು Monday ಆಯಿತಾ ಫ್ರೆಂಡ್ಸ್. ಬಟ್ ಜನ ಮಾತ್ರ ನೀವು ನಂಬಲ್ಲ, ಸಿಕ್ಕಾಪಟ್ಟೆ ಜನ ಇದ್ದರು. ಆ್ಯಕ್ಚುಲಿ ಏನು ನೋಡಬೇಕು ಅನ್ನೋದು ಗೊತ್ತಾಗ್ತಿರ್ಲಿಲ್ಲ, ಅಷ್ಟು ಜನ ಇದ್ದರು. ಸೊ ಫ್ರೆಂಡ್ಸ್, ನಾವು ಫಸ್ಟು ಒಂದು ಕಡೆಯಿಂದ ನೋಡ್ಕೊಂಡು ಬರೋಣ ಅಂತ ಹೇಳಿ ಒಂದು ರೌಂಡ್ ಎಲ್ಲ ಕಡೆ ನೋಡ್ಕೊಂಡು ಬಂದ್ವಿ. ಬಟ್ ನನಗೆ ಮೇಯ್ನಾಗಿ ನೋಡಬೇಕಾಗಿದ್ದಿದ್ದು ಅದೇ ತುಂಬ ರೀಲ್ಸಲ್ಲಂತೂ ತುಂಬ ಫೇಮಸ್ ಆಗಿದ್ದು,
ಅವನಿಲ್ಲ.
ಅಲ್ಲೇ
ಇಲ್ಲ.
ಇದ್ರೆ ನೆಮ್ಮದಿಯಾಗಿ ಊಟ ಮಾಡಬೇಕು ಅನ್ನೋದು ಕಾನ್ಸೆಪ್ಟ್ ಮಾತ್ರ ತುಂಬ ಚೆನ್ನಾಗಿತ್ತು.
ಆ ಕಡೆ ಫೋಟೋ ತೆಗೆಸ್ಕೊಂತಿದ್ದಾನೆ.
ಸೊ ಹಾಗಾಗಿ ಹೋಟೆಲ್ ನೋಡಲೇಬೇಕು ಅಂತ ಅಂದ್ಕೊಂಡಿದ್ದೆ.
ಯಾವಾಗ ತಗೊಂಡ್ರಿ ಇದನ್ನ ಚಿನ್ನಿ?
ಸೊ ಫೈನಲಿ ಅದನ್ನ ನೋಡಿಕೊಂಡು ಹಾಗೆ ನನ್ನ ಮಗಳು ಸ್ವಲ್ಪ ಎಂಜಾಯ್ ಮಾಡಲಿ ಅಂತ ಹೇಳಿ ಕಾರಲ್ಲಿ ಕೂರ್ಸೋಣ ಅಂತ ಅಂದ್ಕೊಂಡು ಬಂದ್ವಿ.
ಯಾವಾಗ ತಗೊಂಡ್ರಿ? ನವಿ ನವಿ ಆಡ್ತೀಯಾ ಆಡ್ತೀಯಾ?
ಆಡ್ತೀಯವ? ಹಿಡ್ಕೊಳ.
ಇದು ಸ್ವಲ್ಪ ಗಾಬರಿ ಪಡ್ತಾಳೆ, ಒಂದ್ ಎರಡು ಸೆಕೆಂಡ್ ನೋಡ್ತೀವಿ, ಆಮೇಲೆ ಬೇಕಾದ್ರೆ ಕೂರ್ಸೋಣ.
ನಿಧಾನ ನಿಧಾನಕ್ಕೆ ಓಡ್ಸಿ. ಕೂಚ್. ಹಾ, ಕೂಚು, ಹಿಡ್ಕೊ ಇದನ್ನ. ಕೂಕೋ, ಇದನ್ನೇ ಕೂಕೋ. ಹಾ.
ಹಾಯ್. ಏ ಕಿರಣ್, ಕಿರಣ, ಏ ಕಿರಣ, ಏ ಕಿರಣ, ಏ ನವಿ, ನವಿ.
ಬಟ್ ನನ್ನ ಮಗಳು ಅಂತೂ ಫ್ರೆಂಡ್ಸ್ ತುಂಬ ಹೆದ್ರ್ಕೊಂಡ್ಬಿಟ್ಟಿದ್ಲು. ಸೊ ಅದು ಬರ್ತಾ ಬರ್ತಾ ಫಾಸ್ಟ್ ಆಗ್ತಾ ಇರೋದ್ರಿಂದ ಫುಲ್ಲು ಗಾ ಗಾಬರಿ ಕೂತ್ಕೊಂಡ್ಬಿಟ್ಟಿದ್ಲು, ಏನಾಗ್ತಿದೆ ಇಲ್ಲಿ ಅಂತ ಅವಳಿಗೆ ಗೊತ್ತೇ ಆಗ್ತಾ ಇಲ್ಲ. ಅಲ್ಲೆಲ್ಲ ಮಕ್ಕಳು ಎಂಜಾಯ್ ಮಾಡ್ತಾಯಿದ್ರು, ಬಟ್ ನನ್ನ ಮಗಳಂತೂ ಫುಲ್ ಹೆದ್ರ್ಕೊಂಡು ಕೂತ್ಕೊಂಡಿದ್ಲು. ಸೊ ಹಾಗಾಗಿ ಸ್ಟಾಪ್ ಮಾಡಿಬಿಟ್ಟು ಅವಳನ್ನ ಕರ್ಕೊಂಡು ಬಂದ್ಬಿಟ್ವಿ.
ಬೇಡವಾ ಇದು?
ಅಥವಾ ಕೈಲಿ ಹಿಂಗ್ ಅನ್ಕ ಹೋಗ್ಬೇಕು, ಅವಳು ಐತಳ.
ಕೇಳುತ್ತೀನಿ. ಇದು ಟ್ರೈನ್.
ಸೊ ಹಾಗಾಗಿ ಅವಳು ಬೇರೆ ಗೇಮ್ಸಲ್ಲಿ ಯಾವುದ್ರಲ್ಲೂ ಕೂತ್ಕೊಳ್ಳಿಲ್ಲ. ಸೊ ಹಾಗಾಗಿ ನಾವು ಅಷ್ಟಾಗಿ ಫೋರ್ಸ್ ಮಾಡೋಕ್ಕೆ ಹೋಗಲಿಲ್ಲ.
ಪಿ ಪಿ ಕೊಡೆ ನನ್ನ ಮಗಳಿಗೆ, ತಗೋ.
ಸಾಕು, ಒಂದು ಆಟ ಆಡಿದಾಳಲ್ಲ ಸಾಕು ಅಂತ ಹೇಳಿ ಸುಮ್ಮನಾದ್ವಿ.
ನವಿ ಪಿಪಿ ತೋರ್ಸು, ನವಿ ಪಿಪಿ. ಸೂಪರ್.
ಏನು ತೋರಿಸ್ಕೊಂಡೆ ಮತ್ತೆ?
ಬೇಡವಂತ ಮನೇಲೆ ಒಂದಿದೆ, ಸುಮ್ನೆ ಯಾಕೆ ತಗೊಂಡ್ರಿ? ಬೇಡ, ಎದ್ರಕೊಂತೀಯ.
ಅದ್ರ ನೀನ್ ಕೂತ್ಕೋತೀನಿ, ನೀನು ಹೇಳು.
ನಾನಾ? ಏ ನೀವು ಕುತ್ಕೊಳ್ಳಿ.
ಅಲ್ಲಿ ದೊಡ್ಡವ್ರು ಕೂತ್ಕೋತಾರೆ, ನನಗ್ ಸುತ್ತಕ್ಕಾಗಲ್ಲ.
ಆ ಬೇಡ.
ಕೂತ್ಕೋತೀನಿ ಅಂದ್ರೆ ಕ- ಕೂರ್ಸು.
ಎಷ್ಟು ಕೇಳಿ ಫಸ್ಟು.
ಆ್ಯಂಡ್ ಇದೆಲ್ಲ ಆದಮೇಲೆ ನನ್ನ ಮಗಳು ಫೇವ್ರೆಟ್ ಜಾಗಕ್ಕೆ ಬಂದ್ವಿ. ಅವಳಿಗೆ ಐಸ್ ಕ್ರೀಮ್ ಅಂದರೆ ತುಂಬ ಇಷ್ಟ ಫ್ರೆಂಡ್ಸ್.
ಒಂದ್
ಹಾಗಾಗಿ ಅವಳಿಗೊಂದು ಐಸ್ ಕ್ರೀಮ್ ಕೊಡ್ಸೋಣ ಅಂತ ಹೇಳಿ ಕರ್ಕೊಂಡು ಬಂದ್ವಿ.
ಒಂದ್ ಸಲ ಕುಲ್ಫಿ ತಿನ್ನೋಣ.
ಕೂಚ್ ಕೂಚು. ಅರೋ, ನಿಧಾನ ಬೀಳಿಸ್ಬಿಟ್ರೆ ಹೋಯ್ತು.
ನನಗ
ಇಲ್ಲೇ ಇರೋ ಅರೋ.
ಆ
ಬ್ಯಾಟಿಂಗ್ ಆಡಲ್ಲ.
ಸೂಪರ್ ಸೂಪರ್ ಮಾಡು, ಸೂಪರ್. ನಾವು ಬಂದಿರೋದು Monday ಅಲ್ವಾ ಫ್ರೆಂಡ್ಸು, ಹಾಗಾಗಿ ನಾನು ನಾನ್ ವೆಜ್ ತಿನ್ನೋಂಗಿಲ್ಲ. ನನ್ನ ಫೇವ್ರೇಟೇ ನಾನ್ ವೆಜ್ಜು, ಸೊ ಅದೇ ತಿನ್ನೋಂಗಿಲ್ಲ. ಸೊ ನೋಡೋಣ, ಐಸ್ ಕ್ರೀಮ್ ಇಲ್ಲ ಗೋಬಿ ಏನಾದ್ರು ತಿನ್ಕೊಂಡು ಹೋಗ್ಬೇಕಷ್ಟೆ. ನಾನ್ ವೆಜ್ ತಿನ್ನೋ ಆಸೆ ಆಗಿದೆ, ಬಟ್ Monday no eating. Navi, ನನಗೆ ಹಾಂ ಇನ್ನೊಂಚೂರು. ಹಾಂ ಹಾಂ ನನ್ನ ಮಗಳು ಐಸ್ ಕ್ರೀಮ್ ತಿಂತಾವಳೆ, ಕುಲ್ಫಿ. ಓಕೆ.
ಆ್ಯಕ್ಚುಲಿ ಫ್ರೆಂಡ್ಸ್, ನನಗೆ ಏನೂ ತಿನ್ನೋ ಮನಸ್ಸಿರಲಿಲ್ಲ. ಬಟ್ ನನ್ನ ಹಸ್ಬೆಂಡ್ ಬಂದು ತುಂಬ ಫೋರ್ಸ್ ಮಾಡಿ ಅಟ್ಲೀಸ್ಟ್ ಇದ್ದಾರು ತಿನ್ನು ಅಂತ ಹೇಳಿ ಫೈನಲಿ ಒಂದು ಜೋಳದ ರೊಟ್ಟಿ ತಗೊಂಡ್ವಿ. ಫೈನಲಿ ಆಹಾರ ಮೇಳ ಎಲ್ಲ ಮುಗಿಸ್ಕೊಂಡು ಲಾಸ್ಟ್ ಲೈಟಿಂಗ್ಸ್ ನೋಡೋಣ ಅಂತ ಹೇಳಿ ಹೊರಟ್ವಿ.
ವಾವ್, ಸಖತ್ತಾಗಿ ಕಾಣಿಸ್ತೈತೆ,
ಬಟ್ ಆಹಾರ ಮೇಳ ಆಪೋಸಿಟ್ ಲೈಟಿಂಗ್ಸ್ ಮಾತ್ರ ತುಂಬ ಸಖತ್ತಾಗಿತ್ತು. ಸೊ ಹಾಗಾಗಿ ಒಂದು ವಿಡಿಯೋ ಮಾಡ್ಕೊಳ್ಳೋಣ ಅಂತ ಹೇಳಿ ವಿಡಿಯೋ ಕೂಡ ಮಾಡಿಕೊಂಡೆ.
ಸಖತ್ತು ಚಿನ್ನಿ.
ಆ್ಯಕ್ಚುಲಿ ತುಂಬ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು ಫ್ರೆಂಡ್ಸ್. ನನ್ನ ಮಗಳು ಅಂತೂ ಫುಲ್ ಎಂಜಾಯ್ ಮಾಡಿದ್ದಾಳೆ.
ಹೊಡ್ದಾಕ್ಬಿಡ್ತೀನಿ ನೀನು.
ಅಂದ್ರೆ ಇವತ್ತು ಅಷ್ಟು ಟ್ರಾಫಿಕ್ ಇಲ್ಲ, Monday ಅಲ್ವಾ, ಅದರಿಂದ ಟ್ರಾಫಿಕ್ ಅಷ್ಟಿಲ್ಲ. ಆ ನವಿ ಯಾವುದು ನಮ್ ಗಾಡಿ?
ಹುಡುಕ್ಬಿಟ್ಲು.
ಯಾವುದು ತೋರ್ಸ್ಬಿಟ್ಲಾ?
ಹಾ, ಅದು
ಸೂಪರ್ ಮೊನ್ನೆ.
ಆ ಓಲಾನೆ ತೋರು. ನವಿ, ಅಲ್ಲಿ ನೋಡಲ್ಲಿ ಸ್ಟ್ರೈಟ್. ಇಲ್ಲಿ ನೋಡಿ, ಇಲ್ಲಿ ನವಿ, ಅಲ್ಲಿ ಲೈಟ್ ಹೆಂಗ್ ಹಾಕವ್ರವ.
ಅವಳು ನೋಡ್ತಾನೆ ಇಲ್ಲ. ಪಟ್ ಪಟ್ ಅಂತೆ. ವಾ, ಓ ಮೈ ಗಾಡ್,
ಏ, ಮೊಬೈಲ್ ನಿನ್ನ ಹತ್ರನೇ.
ವಾವ್. ನವಿ ಇಲ್ಲಿ ಇಲ್ಲಿ ಪ್ಯಾಲೇಸ್ ಪ್ಯಾಲೇಸ್ ನೋಡು, ಮಿನಿ ಪ್ಯಾಲೇಸ್.
ಇಲ್ಲಿನ್ ಸುರೋಗ್ಚನಿ.
ಇದೆಲ್ಲ ನೋಡಕ್ ಗಾಡಿನೇ ಸರಿ, ಕಾರ್ ಆಗಲ್ಲ.
ಏ, ಇದ್ಯಾಕೆ ಕೆಳಗೆ ಇಳಿತಾರಂಗ ಅವಳು ಅವಳು
ಇಲ್ಲ ಸೈಡ್ ಬರ್ತಾವಳೆ ಅಲ್ಲಿ.
ಸರಿಯಾಗಿ. ಅಯ್ಯಪ್ಪ.
ಅಮ್ಮೋ ಭಯ ಆಗೋಯ್ತು ನನ್ಗೆ. ಅಮ್ಮೋ ಬೂಚಿ ಬೂಚಿ ಬಂತು, ಬೂಚಿ ಬೂಚಿ. ಅಮ್ಮ ನಿನ್ನ ಲೈಟಿಂಗ್ಸ್ ನೋಡು ಅಂದ್ರೆ ಆ ಬೂಚಿ ಆಟ ಆಡ್ತಾ ಇದ್ಯಾ? ಆ
ಇದೇನಪ್ಪ ಪ್ಯಾಲೇಸ್ ಅಂತೂ ತೋರಿಸ್ಲೇ ಇಲ್ವಲ್ಲ ಇವರು ಅಂತ ಅನ್ಕೊತಾ ಇರ್ಬೋದು. ಸೀರಿಯಸ್ಲಿ ಫ್ರೆಂಡ್ಸ್, ಟ್ರಾಫಿಕ್ ಮಾತ್ರ ಸಖತ್ತಿತ್ತು. ಪ್ಯಾಲೇಸ್ ಸೈಡ್ ಅಂತೂ ತುಂಬ ಟ್ರಾಫಿಕ್ ಇತ್ತು. ಸೊ ಆ ಕಡೆ ಹೋಗೋಕ್ಕೆ ಆಗಲಿಲ್ಲ ನಮಗೆ.
ಎಲ್ಲದಕ್ಕಿಂತ ಇದು ಸಖತ್ತಾಗಿದೆ ಅಲ್ವಾ?
ನಮ್ಮ ಯಜಮಾನ್ರಂತೂ ಟ್ರಾಫಿಕ್ ಇದ್ದರೆ ಆ ಕಡೆ ಕರ್ಕೊಂಡೇ ಹೋಗಲ್ಲ.
ನೋಡಲ್ಲಿ, ಟ್ರಾಫಿಕ್ ತುಂಬಾ
ಸೊ ಹಾಗಾಗಿ ಆ ಕಡೆ ನಾನು ಹೋಗೋಕ್ಕೆ ಆಗಲಿಲ್ಲ. ಸೊ ಹಾಗಾಗಿ ಅದನ್ನು ಯಾವುದೂ ನಾನು ವೀಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ.
ಎಲ್ಲ ಫೋಟೋಕ್ಕೆ ಬಂದ್ಬಿಟ್ಟವೆ.
ಬಟ್ ನಾವೇ ಫೋಟೋ ತಗೊಳ್ಳಿಲ್ವಲ್ಲ.
ಯಾರು ಏನು ತಗತಾ ಇಲ್ಲ ಅಲ್ಲಿ, ಬರೀ ಫೋಟೋ ತಗತಾವ್ರೆ ಅಷ್ಟೇ.
ಆ ಆ.
ನಾನು ಯಾಕೆ ಹಿಂಗ್ ಸೆಂಟ್ರಲ್ ಬಂದ?
ಎಸ್ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಇಷ್ಟೇ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಆದಷ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಎಂಡ್ ಮಾಡ್ತಾ ಇದ್ದೀನಿ. Thank you.
Mobile ಬೀಳಿಸ್ಬಿಟ್ಟೆ.
ಅತ್ಯಂತ ಬಡವರು ಬಡವರು ಧರಿಸಬಹುದಾದ ಆಭರಣ ಆಭರಣ ಅಂದರೆ ನಗು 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 ನಗುತ್ತಾ ಇರಿ, ನಗಿಸು ನಗಿಸುತ್ತಾ ಇರಿ.